ನಮಸ್ತೆ ಪ್ರದೀಪ್ ಅವರೇ.
ಹಾಂ, ನಮಸ್ತೆ ಸರ್.
ನಾವು ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಸೋಮನಹಳ್ಳಿ ಗ್ರಾಮದ ಪ್ರದೀಪ್ ಅವರ ತೋಟಕ್ಕೆ ಬಂದಿದ್ದೀವಿ. ಅವರು ಉತ್ತಮವಾಗಿ ಒಂದು ಮೂರ್ನಾಲ್ಕು ವರ್ಷದಿಂದ ಸಾವಯವ ಕೃಷಿಲಿ ಅಡಿಕೆ ಬೆಳೀತಾ ಇದ್ದಾರೆ. ಭೂಮಿ ಉಳುಮೆ ಮಾಡಲ್ಲ, ಏನಿಲ್ಲ, ಮತ್ತು ಒಳ್ಳೆ ಇಳುವರಿನೂ ಕೂಡ ಪ ಪಡ್ಕೊಳ್ತಾ ಇದ್ದಾರೆ. ಇವತ್ತೇನು ಇತ್ತೀಚೆಗೆ ಅಡಿಕೆ ಕೃಷಿ ಅನ್ನೋದು ಫೇಮಸ್ ಆಗ್ತಿದೆ. ಬಟ್ ಇವರೆಲ್ಲ ನೋಡಿದ್ರೆ ಹದಿನೈದು ವರ್ಷದಿಂದನೇ ಅಡಿಕೆ ಮಾಡಿ ಒಂದು ಯಶಸ್ವಿ ಆಗಿದ್ದಾರೆ. ಅವ್ರದ್ದು ಏನು ಕಷ್ಟ ಸುಖ ಲಾಭ ನಷ್ಟ ಯಾವ ರೀತಿ ವ್ಯವಸಾಯ ಮಾಡ್ತಾಯಿದ್ದಾರೆ, ಈ ಎಲ್ಲ ವಿವರಗಳನ್ನ ತಿಳ್ಕೊಳ್ಳೋಣ. ಸರ್, ಈಗ ನೀವು ಎಷ್ಟು ಎಕರೆ ಭೂಮಿದು ಏನೇನು ಮಾಡ್ತಾಯಿದ್ದೀರಿ?
ಸರ್, ನಮ್ಮದು ಇಲ್ಲೊಂದು ಎರಡೂವರೆ ಎಕರೆ ಐತೆ.
ಎರಡೂವರೆ ಎಕರೆ ಇದೆ. ಓಕೆ.
ಎರಡೂವರೆ ಎಕರೆ ಮೂರು ಎಕರೆ ಐತೆ.
ಹಾಂ ಹಾಂ
ಅದರಲ್ಲಿ ಒಂದು ಅರ್ಧ ಎಕರೆ ಭತ್ತ ಊಟಕ್ಕೆ ಮಾಡ್ಕೊಂಡಿದ್ದೀವಿ.
ಓಕೆ. ಹಾಂ ಹಾಂ
ಇನ್ನೆಲ್ಲ ಅಡಿಕೆ ಹಾಕಿದ್ದೀವಿ.
ಓಕೆ. ಅರ್ಧ ಎಕರೆ ಭತ್ತ ಮಾಡಿಕೊಂಡಿದ್ರೆ ಎಲ್ಲ ತಾವು ಅಡಿಕೆ ಹಾಕಿದ್ದೀರಿ.
ಎಲ್ಲ ಅಡಿಕೆನೇ ಐತೆ.
ಓಕೆ. ಅಡಿಕೆ ಒಟ್ಟು ಎಷ್ಟು ಮರ ಇದೆ ಸರ್?
ಅಡಿಕೆ ಸಾವಿರದ ಆರುನೂರು ಮರ ಐತೆ.
ಸಾವಿರದ ಆರುನೂರ. ಎಲ್ಲ ದೊಡ್ಡ ಮರನೇ ಇಲ್ಲ ಈಗ ಸಣ್ಣದು ಇದೆಯಾ?
ಒಂದು ಏಳ್ನೂರು ಏಳ್ನೂರ ಎಪ್ಪತ್ತೈದು ಗಿಡ ಫಲ ಬಿಡ್ತಾವೆ.
ಅದೇ ಈಗ ನಾವು ನಿಂತಿರೋ ಜಾಗದಲ್ಲೆಲ್ಲ ಫಲ ಬಿಡ್ತಾ ಇರೋವು.
ನಾವು ನಿಂತ ಅವು ಫಲ ಬಿಡ್ತಾವೆ.
ಹಾಂ ಹಾಂ
ಇನ್ನು ಮೇಲ್ಗಡೆ ಇದ್ರ ಮೇಲ್ಗಡೆ ತೋಟ ಐತಲ್ಲ, ಅದು ಅಲ್ಲಿ ಅಲ್ಲಿ ಅದೊಂದು ಮುನ್ನೂರೈವತ್ತು ನಾನ್ನೂರು ಗಿಡ ಅವೆ.
ಓಕೆ ಓಕೆ. ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಓಕೆ. ಚಿಕ್ಕ ಗಿಡ ಅವು ಎಷ್ಟು ವರ್ಷದ ಗಿಡಗಳವ?
ಅವೆಲ್ಲ ಒಂಬಳೆ ಹೊಡೆದಿದ್ದಾವೆ ಎಲೆ.
ಹಾಂ, ಪರವಾಗಿಲ್ಲ. ಓಕೆ. ಹಾಂ ಹಾಂ ಈಗ ಇದು ಈ ಅಡಿಕೆ ನೆಟ್ಟು ಎಷ್ಟು ವರ್ಷ ಆಯಿತು? ಈಗ ನೀವು ಈ ಅಡಿಕೆ ನೆಟ್ಟು ಎಷ್ಟು ವರ್ಷ ಆಯಿತು ಇದು?
ಅದೆಲ್ಲ ಇದು ನೆಟ್ಟಿ ಎಲೆ ಒಂದು ಎಂಟು ಒಂದು ಹದಿನೈದು ಹದಿನಾರು ವರ್ಷದ ಮೇಲೆ ಆಯ್ತು.
ಈಗ ಇವು ದೊಡ್ಡ ಗಿಡಗಳು. ಹಾಂ, ನೋಡಿದ್ರೆ ಹಂಗೆ ಕಾಣ್ತಾ ಇದೆ. ನಾನು ಅದೇ ಅಂದ್ಕೊಂಡೆ ಹದಿನಾರು ವರ್ಷ ಅಂತ. ಈಗ ಮೊದಲೆಲ್ಲ ಯಾವ ಥರ ವ್ಯವಸಾಯ ಮಾಡ್ತಾರೆ, ಈಗ ಯಾವ ಥರ ವ್ಯವಸಾಯ ಮಾಡ್ತಾಯಿದ್ರಿ? ಮೊದಲಿಂದನೂ ನೀವೇನು ಕೆಮಿಕಲ್ ಯೂಸ್ ಮಾಡ್ತಾಯಿದ್ರು, ಸಾವಯವದಲ್ಲಿ ಮಾಡ್ತಾಯಿದ್ರು?
ಇಲ್ಲೆಲ್ಲ ಮೊದಲು ಕೆಮಿಕಲ್ ಏನು ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ.
ಹಾಂ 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 ಹಾಂ
ಅಂಗಡಿ ಗೊಬ್ಬರಗಳು ಹತ್ತು ಇಪ್ಪತ್ತಾರು ಇದು ತಂದು ಹಾಕ್ತಿದ್ದೋ. ಮಾಮೂಲಿ ಹುಳ ಜಾಸ್ತಿ ಹೊಡಿತಿದ್ದವು.
ಓಕೆ ಓಕೆ. ಹಾಂ, ಉಳುಮೆ ಮಾಡ್ತಿದ್ರಿ ಜಾಸ್ತಿಯಾ?
ಆರು ಹುಳ ಏಳು ಹುಳ ಎತ್ತಲ್ಲಿ ನೇಗಿಲಲ್ಲಿ ಏನೋ ಕಿತ್ತು ಕಿತ್ತು ಹಾಕ್ತಿದ್ದವು.
ಹಾಂ ಹಾಂ ಓಕೆ. ಹಾಂ,
ಆಮೇಲೆ ಯಾವಾಗ ಫಲ ಕಮ್ಮಿನೇ ಆಯ್ತಿತ್ತು ಎಷ್ಟೇ ವ್ಯವಸಾಯ ಮಾಡಿದ್ರು.
ಕರೆಕ್ಟು.
ಆಮೇಲೆ ಒಂದೊಂದು ಮಂಕ್ರಿ ಎರಡು ಮಂಕ್ರಿ ಗೊಬ್ಬರ ಕೊಡೋವು. ಆಮೇಲೆ ಕುರಿ ಮಂದೆಲ್ಲ ತಡ್ಸೋವು.
ಹಾಂ ಹೌದು, ಹಿಂದೆ ಎಲ್ಲ ಅದೇ ಕರೆಕ್ಟು, ಕುರಿ ಮಂದೆ ತಡೀತಾ ಇದ್ದು.
ಏನು ತಡ್ಸಿದ್ರು ಫಲನೂ ಕಮ್ಮಿ ಇತ್ತು.
ಹೌದು,
ಮರಗಳೆಲ್ಲ ಕೆಂಚಾಗ್ಬಿಟ್ಟಿದ್ದವು.
ಕರೆಕ್ಟ್ ಕರೆಕ್ಟು. ಹಾಂ ಹಾಂ ಹಾಂ
ಇಡ್ಮುಂಡಿ ರೋಗದಂಗೆ ಕೆಂಚಿಗೆ ಒಂಥರ ಗುಳ್ಚಣಂಗೆ.
ಹಾಂ ನೀರಿನ ಅಂಶ ಆಗಿತ್ತು ಮತ್ತು ಅಕ್ಕ ಎಲ್ಲ ಸೀಮೆ ಗೊಬ್ಬರ ಕೊಟ್ಟು ಕೊಟ್ಟು ಎಲ್ಲ ಫುಲ್ ಕೆಂಚಕಾಗಿದ್ದು.
ಆಮೇಲೆ ಒಂದು ಇನ್ನೂರೈವತ್ತು ಮುನ್ನೂರು ಟ್ಯಾಕ್ಟ್ರ್ ಮಣ್ಣು ಹೊಡೆಸ್ತು.
ಓಕೆ. ಕೆಂಪು.
ಮಣ್ಣು ಹೊಡ್ಸಿದ್ರು ಏನು ಫಲ ಏನಂತ ಇದಾಗ್ಬಿಡ್ಲಿಲ್ಲ.
ಹಾಂ ಓಕೆ. ಹಾಂ
ಆಮೇಲಿಂದ ಅವೆಲ್ಲ ಆಯಿತು. ನೀರು ಮಾಮೂಲಿ ನೀರು ಕೊಟ್ಕೊಬತ್ತಾ ಇದ್ದೋ.
ಓಕೆ.
ಹಿಂಗೆ ಹಿಂಗೆ ಯೂಟ್ಯೂಬ್ ಚೆಕ್ ಮಾಡ್ದೋ.
ಹಾಂ ಹಾಂ
ಯೂಟ್ಯೂಬ್ ಚೆಕ್ ಮಾಡಿದ್ಮೇಲೆ ಯೂಟ್ಯೂಬ್ ನೋಡ್ತಾ ಇರುವಾಗ ಸ ಡಾಕ್ಟರ್ ಸಾಯಿಲು ಪಟಾಸ್ ತರಿ ಪಾಸ್ಪೋರ್ಟ್ ತರಿ ಸ್ಟರಿ ಎನ್ರಿಚರ್ ಮಾಡಿ ಅಂದ್ಬಿಟ್ಟು ಹೇಳಿದ್ರು.
ಹಾಂ ಓಕೆ ಓಕೆ. ಹಾಂ ಓಕೆ.
ನೋಡಿದ್ವಲ್ಲ ವೀಡಿಯೋ.
ಯೂಟ್
ಆಗ ಆಗ ನಾನೇನು ಮಾಡಿದೆ, ಅಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಡಾಕ್ಟರ್ ಸಾಯಿಲ್ ಕಂಪ್ನಿಗೆ ಫೋನ್ ನಂಬರ್ ತಗೊಂಡು ಫೋನ್ ಮಾಡಿದೆ.
ಓಕೆ. ಹಾಂ ಹಾಂ
ಆಗ ಅವರು ಕೆ ಆರ್ ಪೇಟೆ ಸೊಮ್ಮನಹಳ್ಳಿಯವರು ಮರಿಗೌಡರು ಅಂದ್ಬಿಟ್ಟು ಅವ್ರ ನಂಬರ್ ಕೊಟ್ಟರು.
ಓಕೆ
ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂಥ ವಾರಕ್ಕೆ ಇಲ್ಲಿಗೆ ಬಂದು ತೋಟನ ಪರೀಕ್ಷೆ ಎಲ್ಲ ಮಾಡಿ, ಏಳು ಥರ ಪರೀಕ್ಷೆ ಮಾಡಿ ಎಲ್ಲ ಸೇರಿ ಎಲ್ಲ ಪರೀಕ್ಷೆ ಮಾಡಿ ಈ ಥರ ಮಾಡಿ ಅಂದ್ಬಿಟ್ಟು ಹೇಳ್ರು.
ಓಕೆ ಓಕೆ.
ಅದಾದ ಒಂದು ವಾರಕ್ಕೆ
ಏಳು ಥರ ಪರೀಕ್ಷೆ ಅಂದರೆ ಮಣ್ಣಿನ ಪರೀಕ್ಷೆ ಮಾಡ್ತಿದ್ರಾ?
ಮಣ್ಣಿನ ಪರೀಕ್ಷೆ, ನೀರಿನ ಪರೀಕ್ಷೆ, ಬೇರು, ಆಮೇಲೆ ಗಟ್ಟಿ ಇರೋದು, ಎರೆಹುಳಿನ ಪರೀಕ್ಷೆ, ಆಮೇಲೆ ಭೂಮಿ ಮುಳ್ಳು ಮುಳ್ಳಾಗಿ ಚುಚ್ಚೋದು, ಅವೆಲ್ಲ ಪರೀಕ್ಷೆ ಮಾಡಿ ತೋರಿಸಿದ್ರು.
ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ. ತೋರಿಸಿದ್ರು.
ಅದಾದ ಒಂದು ವಾರಕ್ಕೆ ನಾನು ಹೋಗಿ ಒಂದು ಎರಡು ಲೀಟ್ರು ಡಾಕ್ಟರ್ ಸಾಯಿಲು ಪ ಇದು ಪಟಾಸ್ ತರಿ ಎನ್ರಿಚರ್ ತಂದೆ.
ಓಕೆ ಓಕೆ. ಹಾಂ ಹಾಂ
ಅದು ಬಿಟ್ಟು ಒಂದು ಹದಿನೈದು ಒಳಗಡೆ ಸ್ತರಿನೂ ಮಾಡಿದೆ.
ಓಕೆ. ಹಾಂ
ಒಂದು ಮೂವತ್ತರಿಂದ ನಲ್ವತ್ತು ದಿನದೊಳಗಡೆ ಮೂವತ್ತು ದಿನದೊಳಗಡೆ ಸ್ವಲ್ಪ ಮೇವು ತಿನ್ ಮಣ್ಣು ತಿಂದು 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 ಗುಗ್ಗೆ ಬಿಡೋಕ್ಕಾಯ್ತು.
ಹಾಂ ಹಾಂ ಎರೆಹುಳುಗಳು ಇದಾದ.
ಎರೆಹುಳ ಮರಿಗಳು.
ಓಕೆ. ಹಾಂ
ಆಮೇಲೆ ಅದಾದ ಒಂದು ಆರು ತಿಂಗಳಿಗೆ ಎರಡು ಸಲ ಬಿಡಿ ಅಂತೇಳಿ, ಮೂ ಒಂದು ವರ್ಷಕ್ಕೆ ಮೂರು ಸಲ ಬಿಡಿ ಅಂತೇಳಿದ್ರು ಡಾಕ್ಟರ್ ಸಾಯಿಲ್ಲ.
ಓಕೆ. ಹಾಂ
ಸರಿ, ಒಂದು ನಾಲ್ಕು ಸಲ ಮಾಡ್ಕೊಳ್ಳಿ ಅಂತೇಳಿದರು.
ಓಕೆ. ಹಾಂ
ಎರಡು ಸಲ ಬಿಟ್ಟೆ, ಎಲ್ಲ ಎರೆಹುಳುಗಳೆಲ್ಲ ಪಿಕಪ್ ಆದವು, ಎರೆಹುಳುಗಳು ಚೆನ್ನಾಗದು, ಎಲ್ಲ ಭೂಮಿ ಎಲ್ಲನೂ ದರು ಮಾಡೋಕ್ಕಾದು, ಭೂಮಿ ಎಲ್ಲ ತೂತಾಗಕ್ಕಾಯ್ತು.
ಓಕೆ. ಕರೆಕ್ಟ್ ಕರೆಕ್ಟ್ ಉಳುಮೆ ಮಾಡೋಕ್ಕಾದ. ಹಾಂ ಓಕೆ.
ನೀರು ಎಷ್ಟೇ ಬಿಟ್ರು ಇವತ್ತು ಬಿಟ್ರು ಇನ್ನೊಂದು ವಾರಕ್ಕೆ ನೀರು ಕೇಳೋದು.
ಕರೆಕ್ಟ್ ಕರೆಕ್ಟು.
ಈಗ ಇವು ತೋಟದ ಗದ್ದೆಗಳು, ಅಗಲಗದ್ದೆ ಎರಡು ತಿಂಗ್ಳಿಗೆ ಒಂದಪ್ಪ ನೀರು ಹಾಯಿಸ್ಬೇಕು ಅಂಥ ಗದ್ದೆಗಳು ಇವು.
ಹಾಂ ಹಾಂ ಹಾಂ
ಇವು ಅಡಿಕೆ ನಾವು ಬೆಳೆದಾಗ ನೀರನ್ನೇ ಕೊಟ್ಟಿತ್ತಿಲ್ಲ ಇವಕ್ಕೆ, ನೀರೇ ಬೇಡ ನಂಗೆ ಆಗ್ಬಿಟ್ಟಿತ್ತು.
ಹೌದು. ಕರೆಕ್ಟ್ ಕರೆಕ್ಟ್. ಓಕೆ.
ಈಗ ಈಗ ತೇವಾಂಶ ಎಲ್ಲ ಡ್ರೈ ಆಯ್ತದಲ್ಲ, ಎಷ್ಟೇ ಮಳೆ ಆಗಲಿ ಎಷ್ಟೇ ನೀರು ಬಿಡಲಿ ಒಂದು ವಾರಕ್ಕೆ ನೀರು ಕೇಳ್ತಾ ಇದೆ ಈಗ ತೋಟ.
ಅಂದರೆ ತೇವಾಂಶ ಹಂಗಿರ್ತಿತ್ತು. ಹೌದು. ಹಾಂ ಹಾಂ ಅಂದರೆ ಮಣ್ಣಲ್ಲಿ ಆ ಒಂದು ಸಾವಯವ ಅಂಶ ಜಾಸ್ತಿ ಆಯಿತು, ಎರೆಹುಳುಗಳು ಸಂಖ್ಯೆಗಳು ಜಾಸ್ತಿ ಆಯಿತು. ಆ ಕಾರಣದಿಂದ ನೀವು ಏನೇ ನೀರು ಕೊಟ್ಟರು ಕೂಡ ಹಾಂ ಹಾಂ ಖಂಡಿತ ನೋಡಿ ಅಲ್ಲಿ ಅವೇ ಪಟ್ರೆ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ ಈಗ ನೋಡಿ ಇಲ್ಲಿ ಎಲ್ಲ ಎರೆಹುಳ ತಿಂದಂಥ ಮೇವುಗಳು ಇವೆಲ್ಲ.
ಹಾಂ ಕರೆಕ್ಟು ಕರೆಕ್ಟು.
ಎಲ್ಲ ನೋಡಿ ಭೂಮಿ ಎಲ್ಲ ದರು ಮಾಡಿ ಇವೆಲ್ಲ ತಿಂದಿದ್ದಾವಲ್ಲ.
ಅದೊಂದು ನ್ಯಾಚುರಲ್ ಆಗಿ ಉಳುಮೆ ಆಗ್ತಾಯಿದೆ, ಉಳುಮೆ ಆಗ್ತಾಯಿದೆ.
ನಾವು ಉಳುಮೆ ಆಯ್ತಾ ಇದೆ, ಒಂದು ಹತ್ತಡಿ ಆಳಕ್ಕೂ ಹೋಗ್ತಾ ಇದೆ.
ಈಗ ಎಷ್ಟು ವರ್ಷದಿಂದ ನೀವು ಈಗ ಡಾಕ್ಟರ್ ಸಾಯಿಲ್ ಯೂಸ್ ಮಾಡ್ತೀರಿ?
ಇದೆಲ್ಲ ಒಂದೂವರೆ ವರ್ಷ ಎರಡು ವರ್ಷಕ್ಕೆ ಬತ್ತೈತೆ.
ಈಗ ಇಳುವರಿ? ಹಾಂ, ಎರಡು ವರ್ಷದಿಂದ. ಅಂದರೆ ಮೊದಲೆಲ್ಲ ನಿಮ್ಮದೆಲ್ಲ ನೀವು ಹೇಳ್ದಂಗೆ ತೋಟಗಳೆಲ್ಲ ಬೆಳೆಸ್ಕೊಂಡು ಇದಾಗಿತ್ತು.
ಹ್ಞೂ
ಹಾಂ, ಈಗ ಮೊದಲೇನು ಇಳುವರಿ ಬಂತು? ಈಗ ಹೋದ ವರ್ಷ ನೀವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ಮೇಲೆ ಏನು ಇಳುವರಿ ಬಂತು?
ಹೋದ ಸಲ ಯೂಸ್ ಮಾಡಿದಾಗೇನು ಅಷ್ಟು ಇದು ಕಾಣಿಸ್ತಿಲ್ಲ.
ಓಕೆ. ಹಾಂ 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 ಹಾಂ
ಮರಗಳು ಒಟ್ಟಿನಲ್ಲಿ ಡೆವಲಪ್ ಆದವು, ಮರಗಳು ಚೆನ್ನಾಗಿ ಬಂದವೆ ಇವಾಗ. ಮರಗಳೆಲ್ಲ ಹಸ್ರಾಗಿ ಗಿಳಿ ಹಸ್ರು ಬಂದವೆ, ಹಸ್ರೇನು ಬಂದಿಲ್ಲ, ಗಿಳಿ ಹಸ್ರಾಗಿ ಬಂದವೆ.
ಓಕೆ.
ಹೋದ ಸಲ ಫಲ ಜಾಸ್ತಿ ಇತ್ತು, ಒಂದು ಆರೂವರೆ ಟನ್ನು ಹತ್ತತ್ರ ಆಗಿತ್ತು, ಅರವತ್ತೈದು ಕ್ವಿಂಟಲ್ ಆಗಿತ್ತು ಇದರಲ್ಲಿ.
ಹಾಂ, ಎಷ್ಟು ಕ್ವಿಂಟಲ್ ಆಯಿತು? ಆರೂವರೆ ಟನ್ ಅಂದರೆ ಅರವತ್ತೈದು ಕ್ವಿಂಟಾಲು. ಅರವತ್ತೈದು ಕ್ವಿಂಟಲ್ ಅಂದರೆ ನಿಮ್ಮ ಮಣ್ಣು ಡೆವಲಪ್ ಆಯಿತು. ಈಗ ಏನು ನೀವು ಆ ಬಯೋ ಫರ್ಟಿಲೈಸರ್ ಯೂಸ್ ಮಾಡಿದ್ಮೇಲೆ ಮಣ್ಣು ಡೆವಲಪ್ ಆಯಿತು. ಅದಕ್ಕಿಂತ ಮುಂಚೆ ಎಷ್ಟು ಇತ್ತು ಇಳುವರಿ? ಅರವ ಆಚೆ ವರ್ಷ
ಅದಕ್ಕಿಂತ ಮುಂಚಿತವಾಗಿ ಅಂದರೆ ನಾವು ಚೈನಿ ಕೊಡ್ತಾಯಿದ್ದೋ ಒಂದು ಲಕ್ಷ, ಒಂದೂವರೆ ಲಕ್ಷ, ಒಂದು ಮೂವತ್ತು, ಒಂದು ಎಪ್ಪತ್ತು ಕೊಡ್ತಾಯಿದ್ದೋ.
ಹಾಂ ಗೊತ್ತಾಗ್ತಿದ್ದಿಲ್ಲ. ಆಯಿತು, ಈಗ ಓಲಿ ಒಂದೂವರೆ ಲಕ್ಷ. ಈಗ ಹೋದ ವರ್ಷ ಅರವತ್ತೈದು ಕ್ವಿಂಟಲ್ ಅವ್ರು ಎಷ್ಟು ದುಡ್ಡು ಬಂತು ನಿಮಗೆ?
ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ಲಕ್ಷ ಹತ್ತತ್ರ ಬಂತು.
ಹಾಂ, ಒಂದು ಅರವತ್ತೆರಡರಿಂದ ಅರವತ್ತೈದು ರೂಪಾಯಿ ಗಂಟ ಆಯಿತು.
ಹ್ಞೂ
ಅಂದರೆ ನಿಮಗೆ ಮೊದಲು ಅರವತ್ತ ಅರವತ್ತಾರು ರೂಪಾಯಿ ರೇಟಲ್ಲಿ ನಾಲ್ಕು ಲಕ್ಷ ಅಂದರೆ ಮೊದಲುಗಿಂತ ಈಗ ನಿಮ್ಗೆ ಒಂದು ಎರಡು ಲಕ್ಷ ರೂಪಾಯಿ ಜಾಸ್ತಿ ಆಯಿತು ಅಂತ ಅನ್ನಿಸ್ತದೆ.
ಈ ಸಲ ಮರ ಡೆವಲಪ್ ಆಯಿತು, ಮರ ಹಸಿ ಈ ಸಲ ಫಲ ಇಳುವರಿ ಕಮ್ಮಿ ಆಯಿತು.
ಅಲ್ಲ, ಈ ವರ್ಷ ಎಲ್ಲ ಕಡೆ ಅರಳುದ್ರಿದೆ, ಮರಳೆ ಮಳೆ ಪ್ರಾಬ್ಲಮ್, ಮತ್ತು ಹೋದ ವರ್ಷ ಯಾವಕ್ಕೂ ಪ್ರಾಬ್ಲಮ್ ಆಗಿದೆ.
ಹಾಂ
ಅದರಿಂದ ನೀವು ಹೇಳ್ದಂಗೆ ಇಳುವರಿ ಕಡಿಮೆ ಆಗಿದೆ. ಬಟ್ ಈಗ ನೀವು ಏನು ಹೇಳ್ತಾ ಇದ್ದೀರಿ, ಓ ಮಣ್ಣು ಅಲ್ಲಿ ಇರೋ ಒಂದು ಸಾವಯವ ಅಂಶ ಜಾಸ್ತಿ ಆದಮೇಲೆ ನಿಮ್ಮ ಮರಗಳೆಲ್ಲ ಇಲ್ಲೇ ಕಾಣ್ತಾ ಇದೆ. ಈಗ ತೋಟ ಒಂದು ಉತ್ತಮವಾಗಿದೆ, ಬಂದವರೆಲ್ಲ ಬಂದು ನೋಡ್ತಾರೆ ಅನಿಸ್ತದೆ ಅಲ್ವಾ ನಿಮ್ಮ ತೋಟನ?
ಹ್ಞೂ ಹಾಂ ತೋಟ ಚೆನ್ನಾಗಿದೆ, ಎಲ್ಲ ಸುಮಾರೆಲ್ಲ ಸ್ಥಳ ಇದೆಲ್ಲ ಮಾಡೋ ಲವಿ ಮಾಡವ್ರೆ ಎಲ್ಲ ಮಾಡ್ಕೊಂಡಿದ್ದಾರೆ ಈಗ.
ಕಾ ಇಲ್ಲ, ಒಳ್ಳೆಯದು. ಈಗ ನೋಡಿ ಇಲ್ಲೇ ನಾವೇನು ಉಳುಮೆ ಮಾಡಿಲ್ಲ, ಇಲ್ಲೇ ನಾವು ನೋಡ್ತಾ ಇದ್ದೀನಿ. ಭಾಳ ಒಂದು ತ್ಯಾಜ್ಯಗಳೆಲ್ಲ ಅಲ್ಲೇ ಕೊಳೆಯೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಅಲ್ಲೇ ಅಲ್ಲೇ
ಮತ್ತು ವೀಡಿಂಗ್ ಮಾಡ್ತಾರೆ ಇವರು, ಉಳುಮೆ ಇಲ್ಲ, ಟ್ಯಾಕ್ಟ್ರ್ ಉಳುಮೆ ಎಲ್ಲ ಇಲ್ಲ.
ಹಾಂ ಉಳುಮೆ ಉಳುಮೆ ಎಲ್ಲ
ಮತ್ತು ತರಗು ಎಲ್ಲ ಏನೇನು ಬರುತ್ತೆ ಈ ತೆಂಗಿನ ತರಗು ಇವೆಲ್ಲ ಪ್ರತಿಯೊಂದು ಅವರಲ್ಲೇ ಹಾಕ್ತಾರೆ. ಮತ್ತು ಇಲ್ಲೇ ನೋಡಿ ಜಿಗ್ಲುಗಳು, ನೀರೊಂದು ನೀರು ಹೆಚ್ಚಾದರೆ ಜಿಗ್ಲು ಕೆಳಗಡೆ ಹರಿದು ಹೋಗಂಗೆ ಜಿಗ್ಲು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮೇಲ್ಗಡೆ ಎಲ್ಲ ಭತ್ತ ಬೆಳೀತಾ ಇದ್ದಾರೆ. ಓಕೆ. ಹಾಂ, ತೋಟ ಒಂದು ಚೆನ್ನಾಗಿದೆ. ಒಂದು ಏಳ್ನೂರೈವತ್ತು ಮರಕ್ಕೆ ಈಗಾಗಲೇ ಎಷ್ಟು ಈ ಸತಿ ಎಷ್ಟು ಕ್ವಿಂಟಲ್ ಕೊಟ್ಟಿದ್ದೀರಿ?
ಸರ್ ಇವಾಗ ಮೂವತ್ತೆರಡು ಕ್ವಿಂಟಲ್ ಬಿಟ್ಟಿದ್ದೀವಿ.
ಹಾಂ, ಮೂವತ್ತೆರಡು ಕ್ವಿಂಟಾಲು ಇನ್ನೂ ಕುಯ್ಯೋದಿದೆ.
ಇನ್ನೂ ಕುಡಿಯೋದಾಯ್ತಾ
ಅದೇ ಇನ್ನೊಂದು ಹತ್ತು ಕ್ವಿಂಟಾಲ್ ಆಗ್ಬೋದು. ಅದೇ ಈ ವರ್ಷ ಎಲ್ಲ ಕಡೆ ಇಳುವರಿ ಕಡಿಮೆ ಆಗಿರೋದ್ರಿಂದ ನಿಮ್ಮದು ಹಂಗೆ ಆಗಿದೆ ನೋಡಿ. ಈಗ ಮಧ್ಯ ಮಧ್ಯೆ ಎಲ್ಲ ತಾವು ಜಗಳು ಸಿಸ್ಟಮ್ ಮಾಡ್ಕೊಂಡಿದ್ದಾರೆ, ನೀರು ನಿಲ್ದಂಗೆ ಇರಲಿ ಅಂದ್ಬಿಟ್ಟು.
ಎಲ್ಲ
ಯಾಕಂದರೆ ಬೇರುಗಳು ಯಾವ್ದಾರ ನೀರು ನಿಂತ್ಕೊಬಿಟ್ರೆ ಅದು.
ಎರೆಹುಳುಗಳೆಲ್ಲ ತಿಂದು ತಿಂದು ಮರಿಗಳೆಲ್ಲ
ಹಾಂ, ಇಲ್ಲ ನೋಡಿ ಇಲ್ಲೇ ತೋರಿಸ್ತಾ ಇದ್ದಾರೆ, ಪ್ರತಿಯೊಂದು ಕಡೆನೂ ಎರೆಹುಳ ಜಾಸ್ತಿ ಆಗಿದೆ ಆಗಲೇ.
ಕಪ್ಪು ಇಕ್ಕಿ ಹಾಕೊಂಡು ಇಕ್ಕಿ ಅಂತ ಆಗ್ತವೆ ಸಗಣಿ ತಗೊಂಡು.
ಒಟ್ಟಿನಲ್ಲಿ ಈಗ ನಿಮಗೆ ನೀವು ಎಲ್ಲ ಹೇಳೋದಾದರೆ ಈಗ ಮೊದಲು ಆ ಕೆಮಿಕಲ್ ಕೃಷಿಗೂ ಈಗ ಒಂದು ಆರ್ಗ್ಯಾನಿಕ್ ಕೃಷಿಗೂ ಭಾಳ ಬದಲಾವಣೆ ಅಂತ ಅನಿಸಿದೆ.
ಹಾಂ, ಭಾಳ ಬದಲಾವಣೆ ಆಯ್ತು ಸರ್.
ನಿಮ್ಮ ಆರೋಗ್ಯನ ಕೂಡ ಕೆಮಿಕಲ್ ಯೂಸ್ ಮಾಡ್ತಾರೆ ಅದು ಎಫೆಕ್ಟ್ ಆಯ್ತಿತ್ತು.
ಎಲ್ಲ ತಿಂದು.
ಈಗ ನ್ಯಾಚುರಲ್ ಆಗಿ ನೀವು ಬಯೋ ಫರ್ಟಿಲೈಸರ್ ಯೂಸ್ ಮಾಡ್ತಾರಿಂದ ಭೂಮಿ ಆರೋಗ್ಯನೂ ಚೆನ್ನಾಗಿದೆ, ನಮ್ಮ ದೇಹದ ಆರೋಗ್ಯನೂ ಚೆನ್ನಾಗಿದೆ ಅಂತ ಹೇಳ್ತೀರಿ.
ಹಾಂ, ಹೌದೌದು
ಯಾರು ರೈತರು ಕೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಡಿಕೆ ಬೆಳೆಗಾರರು?
ಸರ್. ರೈತರಿಗೆ ಹೇಳೋದು ನಾವು ಕೆಮಿಕಲ್ಲ ಮುಕ್ತ ಮಾಡಿ, ಕೆಮಿಕಲ್ ಬಳಸೋಕೆ ಹೋಗಬೇಡಿ, ಸಾವಯವ ಮಾಡಿ, ಆರ್ಗಾನಿಕ್ ಬನ್ನಿ.
ಹಾಂ ಹಾಂ ಓಕೆ ಹಾಂ ಓಕೆ, ಆರ್ಗ್ಯಾನಿಕ್ ಬನ್ನಿ ಅಂತ ಹೇಳ್ತಿದ್ದೀರ. ಓಕೆ ಹಾಂ, ಉಳುಮೆ ಕಡಿಮೆ ಮಾಡಿ.
ಸ್ವಲ್ಪ ಲೇಟಾಗಿ ಕೆಲಸ ಮಾಡ್ತದೆ, ಆದ್ರೂ ಮುಂದಕ್ಕೆ ಒಳ್ಳೆ ಫೀಚರ್ ಸಿಗ್ತದೆ.
ಹಾಂ ಹಾಂ ಓಕೆ ಓಕೆ
ಇನ್ನು ನಾನು ಹೇಳೋದು ರೈತರಿಗೆ ಹೇಳೋದು ಇಷ್ಟೇ ಸರ್, ಇನ್ನೊಂದು ಹತ್ತಾರು ವರ್ಷ ಕಳೆದ್ರೆ ತಿನ್ನೋಕ್ಕೆ ಅನ್ನ ಸಿಗೋದಿಲ್ಲ.
ಹಾಂ ಓಕೆ ಹಾಂ ಹಾಂ
ಈ ಕೆಮಿಕಲ್ ಬೆಳೆದು ಬೆಳೆದು ಎಲ್ಲ ಕೆಮಿಕಲ್ಲು ಕಳೆನಾಶಕ ಎಲ್ಲ ಹಾಕಿ ಹಾಕಿ ಹತ್ತಡಿ ಭೂಮಿ ಒಳಗೆ ಹೋಗ್ಬೇಕಾದ್ರೆ ಹತ್ತು ವರ್ಷ ಟೈಮ್ ತಗೋದು ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇನ್ನು ನಾವು ಉಳುಮೆ ಮಾಡೋಕೆ ಹೋದ್ರೆ ಈಗ ಆಗೆಲ್ಲ ನಲ್ವತ್ತು ಮೂಟೆ ಭತ್ತ ಬೆಳೀತಿತ್ತು, ಈಗ ಇಪ್ಪತ್ತೈದು ಮೂಟೆ, ಹದಿನೇಳು ಮೂಟೆ, ಹದಿನಾರು ಹದಿನೇಳು ಮೂಟೆ ಆಯ್ತದೆ.
ಅದೇ ನೀವು ಹೇಳ್ದಂಗೆ ಬರ್ತಾ ಬರ್ತಾ ಇಳುವರಿ ಚೆನ್ನಾಗಿದೆ, ಭೂಮಿ ಸತ್ವನ ಹಾಳಾಗಿದೆ. ಭವಿಷ್ಯದಲ್ಲಿ ಕೆಮಿಕಲ್ ಯೂಸ್ ಮಾಡಿದ್ರೆ ಭೂಮಿಲಿ ಏನೂ ಸಿಗ್ದಂಗೆ ಆಗುತ್ತೆ.
ಹಾಂ,
ಎಲ್ಲರೂ ರಾಸಾಯನಿಕ ಬ ಬಿಟ್ಟು ಮುಕ್ತವಾಗಿ ಒಂದು ಆರ್ಗ್ಯಾನಿಕಲ್ಲಿ ಬೆಳೀರಿ ಅಂತ ಹೇಳ್ತಾ ಇದ್ದೀರಿ. ಮತ್ತು ನೀವು ಬಯೋ ಫರ್ಟಿಲೈಸರ್ ಡಾಕ್ಟರ್ ಸಾಯಿಲ್ ಬಗ್ಗೆ ಹೇಳ್ತಾ ಇದ್ದೀರಿ.
ಎರಡು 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 ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಲಿ ಇವತ್ತು ಹುಡುಗಿ ಹೆಣ್ಮಕ್ಳಿಗೆ ಹುಡುಕ್ತಾವ್ರೆ.
ಅಲ್ಲ ಆಯಿತು, ನೀವು ಹೇಳೋದು ಸತ್ಯ.
ಅಲ್ಲಲ್ಲ, ಹೆಣ್ಮಕ್ಳು ಹುಡುಕ್ತಾವ್ರೆ.
ಹಾಂ
ಇನ್ನೊಂದು ಟೆನ್ ಇಯರ್ಸ್ ಕಳೆದ್ರೆ ನಾವು ನಿಮ್ಗೆ ಹೆಣ್ಮಕ್ಳು ಕೊಡ್ತೀವಿ, ನಮ್ಗೆ ಅನ್ನ ಕೊಡಿ ತಿನ್ನೋಕ್ಕೆ ನಮ್ಮ ಮಟ್ಟಕ್ಕೆ ಬಂದ್ಬಿಡ್ತದೆ ಪ್ರಪಂಚ ಅಂತ ನನ್ನ ಅನಿಸಿಕೆ ಸರ್.
ಹಾಂ ಇಲ್ಲ, ನೀವು ಹೇಳ್ದಂಗೆ ಆಗ್ಬೋದು. ಯಾಕಂದರೆ ಬೆಳೆಯೋರು ಎಲ್ಲ ಸಿಟಿ ಬೀಳ್ತಾ ಇದ್ದಾರೆ, ಹಳ್ಳೀಲಿ ಭೂಮಿನೇ ಬರಡಾಗ್ತಾ ಇದೆ.
ಅದೆಲ್ಲ ಕೆಮಿಕಲ್ ಆಗಿರ್ತಲ್ಲ, ಭತ್ತನ ಬೆಳಿತೀವಲ್ಲ, ಏನು ಬೆಳೀತದೆಲ್ಲ ಈಗ ಅವ್ರವ್ರ ಅವ್ರ ಮನೆಗೆ ಅವ್ರು ಬೆಳ್ಕೊಳ್ಳೋದೇ ಕಷ್ಟ ಆಯ್ತದಲ್ಲ ಭತ್ತವ.
ಹಾಂ, ಅಲ್ಲೆಲ್ಲ ನಿಜ ನಿಜ, ಭೂಮಿನೂ ಬರಡಾಗ್ತಿದೆ. ನಿಜ ನಿಜ. ಆಗಲಿ, ಯಾರು ನಿಮ್ಮ ಯಾರು ಅಡಿಕೆ ಬೆಳೆ ಬಗ್ಗೆ ನಿಮ್ಮ ಬಗ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಫೋನ್ ನಂಬರ್ ತಿಳಿಸ್ಬೋದಾ?
ಹಾಂ ಸರಿ ಸರ್ ಆಯ್ತು.
ಹೇಳಿ phone number.
Eight four nine five eight zero nine seven four three
Eight four nine five eight zero nine seven four three. ಇನ್ನೊಂದು ಸತಿ eight four nine five eight zero nine seven four three.
eight four nine five eight zero nine seven four three.
Thank you. ನಿಮ್ಮ ಇಲ್ಲಿ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ರಿಗೂ ಒಂದು ಅಡಿಕೆ ಬಗ್ಗೆ ಮತ್ತು ಇವತ್ತು ಏನಾಗ್ತಿದೆ ಪರಿಸ್ಥಿತಿ ಬಗ್ಗೆ, ಕೆಮಿಕಲಿಂದ ಏನು ಎಫೆಕ್ಟ್ ಆಗ್ತಿದೆ ಎಲ್ಲ ಮಾಹಿತಿನೂ ಕೊಟ್ಟಂಥ ಸೋಮನಹಳ್ಳಿ ಪ್ರದೀಪ್ ಅವ್ರಿಗೆ ಎಲ್ಲರ ಪರವಾಗಿ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ. ನಮಸ್ತೆ.
ನಮಸ್ತೆ.